Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ, ಧಾರವಾಡ.
ಆತ್ಮೀಯ ಸ್ವಾಗತ ಪತ್ರಕಾರ ಮಾಧ್ಯಮದವರೇ. ಪತ್ರಕಾರಗೋಷ್ಠಿದಲ್ಲಿ ಮಹತ್ವವಾದಂಥ ಅಧ್ಯಾಯ, ತಾವೆಲ್ಲರೂ ಪ್ರತಿ ಸಮಯ ನಮ್ಮ ಸಹಕಾರ ಸಹಯೋಗ ನೀಡ್ತಾ ಇದ್ದೀರಿ. ಅದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈಗಿನ ಸುದ್ದಿದ ವಿಷಯ, ನಾವು ಇರುವಂಥ AJM engineering ಕಾಲೇಜಿಗೆ B++ NAAC grade ಸಿಕ್ಕಿದೆ. ಅದರ ಜೊತೆಗೆ ಪ್ರತಿ ಸಮಯ ಸುತ್ತಮುತ್ತ ಬಡವರಿಗೆ, ದೀನದಲಿತರಿಗೆ, ಸಾಮಾನ್ಯ ವರ್ಗರಿಗೆ ಈ ಎಜುಕೇಷನ್ ಇಂಜಿನಿಯರಿಂಗ್ ಮಾಡಿ ಅವ್ರ ಜೀವನ ಭವಿಷ್ಯ ರೂಪಣ ಮಾಡುವ ಸಲುವಾಗಿ ಭಾಳ ಮಹತ್ವವಾದಂಥ ಈ ಸಂಸ್ಥಾ ಕೆಲಸ ಮಾಡ್ತಾ ಇದೆ. ಲಕ್ಷಾಂತರ ಗಟ್ಟಲೆ ಕೊಟ್ಟ, ಲಕ್ಷಾಂತರ ಗಟ್ಟಲೆ ಹಣ ಖರ್ಚು ಮಾಡಿ ತಮ್ಮ ಜೀವನ ರೂಪಿಸೋ ಸಾಧ್ಯ ಇಲ್ಲ ಅಂತ ಇಲ್ಲಿ ಇದ್ದಂಥ ನಮ್ಮ AJM ಸಂಸ್ಥಾ ಅವರಿಗೆ ಒಂದು ದಾರಿ ದೀಪ ಆಗ್ತಾ ಇದೆ. AJM ಸಂಸ್ಥಾದ ಉದ್ದೇಶ ಬಡವರಿಗೆ ಶ್ರೀಮಂತ ಮಾಡುವಂತ ಮೇನ್ ಉದ್ದೇಶ. ಬಡವರ ಶ್ರೀಮಂತ ಯಾವ ಆಗೋದು ಸಾಧ್ಯ ಇದೆ ಅಂದ್ರೆ, ಯಾವ ಸಮಯದಲ್ಲಿ ಒಂದು ಬಡವ ಪರಿವಾರದಲ್ಲಿ, ಒಂದು ಬಡವ ಕುಟುಂಬದಲ್ಲಿ ಒಬ್ಬ ಹುಡುಗ ಕಲ್ತ ಎಜುಕೇಶನ್ ತಗೊಂಡ್ರೆ ಆ ಇದ್ದಂತ ಪರಿವಾರ ಶ್ರೀಮಂತ ಆಯ್ತು ಅಂತ ತಿಳ್ಕೋಬೇಕು. ಮತ್ತು ಪೂರ್ವಜರುಗಳು, ಪೂರ್ವ ಕಾಲದಲ್ಲೇ ಇತಿಹಾಸ ಇದೆ. ನಮ್ಮ ಅಬ್ದುಲ್ ಕಲಾಂ ಅವರು ಶಿಕ್ಷಣ ಅವರಿಂದ ಒಂದು ಪ್ರೇರಣಾ, ಒಂದು ಮಾರ್ಗದರ್ಶನ ತಗೋಬೇಕ. ತಮ್ಮ ಅಕ್ಕನ ಕೊಳ್ಳಾನ ಇದ್ದಂತ ಚೈನವನ್ನು ಮಾರಿ ಒಂದು ಅಧ್ಯಯನ ಶುರು ಮಾಡ್ರು, ಒಂದು ಜಗತ್ತಿಗೆ ಒಂದು ದಾರಿದೀಪ ಕೊಟ್ಟರು. ಅದೇ ರೀತಿಲೇ ಎಜುಕೇಶನ್, ಶಿಕ್ಷಣ ಬಹಳ ಮಹತ್ವವಾದಿದೆ. ನಮ್ಮ ಜೀವನದಲ್ಲಿ ज्ञान समान न आन जगत को सुख को कारण. ನಮ್ಮ ಸಾಹಿತ್ಯಕಾರ, ಜೈನ ಸಾಹಿತ್ಯಕಾರ ಏನಂತಾರ ಕವಿಗಳ, ज्ञान समान न आन जगत को सुख को कारण. ಜ್ಞಾನ ಅಂತ ಸುಖ, ಶಾಂತಿ, ಆರೋಗ್ಯಕ ಯಾವುದೂ ಅದರದ ಹೊಂದಾಣಿಕೆ ಸಾಧ್ಯ ಇಲ್ಲ. ಜಗತ್ತಿನಾಗ ಎಲ್ಲ ಕಸ್ಕೋಬಹುದು, ಧನ ಕಸ್ಕೋಬಹುದು, ಪರಿವಾರ ಕುಟುಂಬ ಕಸ್ಕೋಬಹುದು, ಪರಿವಾರ ಇದ್ದಂಥ ನಮ್ಮ ಸಂಪದ ಕಸ್ಕೋಬಹುದು, ಬಂಗಾರ ಕಸ್ಕೋಬಹುದು, ಆದರೆ ಜ್ಞಾನ ಯಾರೂ ಕಸ್ಕೋಕ್ ಸಾಧ್ಯ ಇಲ್ಲ. ಜ್ಞಾನದ ಅಜರಾಮರ ಪರಿವಾರಕ್ಕೆ, ಕುಟುಂಬಕ್ಕೆ ಬಹಳ ಮಹತ್ವವಾದಂಥ ವಿಷಯ ಇರ್ತದೆ. ಸುತ್ತಮುತ್ತ ಹಳ್ಳಿ, ಮಳಿ ಮ್ಯಾಗ ಬಳಿ, ಬೆಳೆ ಆದಾಗ ಜೀವನ ಆಗ್ತಿದೆ. ಅಂಥವ್ರಿಗೆ ಈ ಎಜುಕೇಶನ್ AJM ಸಂಸ್ಥಾ ಒಂದು ದಾರದೀಪ ಆಗ್ತಾ ಇದೆ. ಮೊದಲಿನ ಮಾತ, ಭಾರತ ದೇಶದಲ್ಲಿ ಎಲ್ಲಕ್ಕಿಂತ ಕರ್ನಾಟಕ ದೇಶ ಬಹಳ ಶಾಂತ ಪ್ರಿಯ, ಒಳ್ಳೆ ಹಸಿರು ಕ್ರಾಂತಿ ಮಾಡುವಂತಹದ ಒಂದು ಪ್ರಾಂತ, ಸರಳ ಸಜ್ಜನಕ ಒಂದು ರಾಜ್ಯ ಅಂದರೆ ಕರ್ನಾಟಕ. ಎಲ್ಲರೂ ಕೂಡಿ ಬದುಕ್ತಾವು, ಎಲ್ಲರೂ ಕೂಡಿ ನಡೀತಾವು. ಅದರ ಜಾತಿದ ಗಣನಾ ಮಾಡಿ ಇದು ಒಂದ ಸಮಾಜಕ್ಕೆ ಅಸಂತೋಷ ಇದ್ದಂಥ ವಾತಾವರಣ ನಿರ್ಮಾಣ ಆಗಿದೆ. ಆ ಸಂತೋಷ ವಾತಾವರಣ ನಿರ್ಮಾಣ ಆಗೋದ ಕಾರಣ ಅಂದರೆ ಯಾವುದೋ ಆ ಕಡೆ ಯಾವುದೋ ಅಂಕ ಯಾವ ನಮ್ಮ ಧರ್ಮನ ಜೈನ ಧರ್ಮಕ್ಕೆ ತೋರಿಸಿದ ಆಕಡಗಳ ಬೋಕಸ, ಸುಳ್ಳ, ಪೂರ್ಣತ ಅಸತ್ಯ ಇದೆ. ಸತ್ಯದಿಂದ ಸಾವಿರಾರು ಕೋಶ ದೂರ ಇದೆ. ಈಗ ನೋಡ್ರಿ, ವಿಧಾನಸಭಾದ ಚರ್ಚೆ ಆಗಿತ್ತ. ವಿಧಾನಸಭಾದಲ್ಲಿ ಜಮೀರ್ ಅಹಮದ್ ನಮ್ಮ ಅಲ್ಪಸಂಖ್ಯಾತ ಆಫೀಸರ್ ಜಮೀರ್ ಅಹಮದ್ ಅವರು ಒಂದಿದ್ದಂತ ನೋಡ್ರಿ, ಇಲ್ಲಿ ಅವರು ಅವರಾಗಿ ಮಾತಾಡ್ತಾ ಇದಾರ. ಅವ್ರು ಏನ್ ಹೇಳ್ತಾ ಇದಾರ?
ಆಯ್ತಾಯ್ತು.
ವಿಧಾನಸಭಾದಲ್ಲಿ ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ, ದಿಗಂಬರ ಜೈನರು 20 ಲಕ್ಷ ಜೈನರು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಇದ್ದಂತ ನಿನ್ನೆ ಜಾತಿ ಸಮೀಕರಣದಲ್ಲಿ ಏನವ್ರು ಆಂಕಡ ಕೊಟ್ಟಿದ್ದರು, ಅವ್ರೇನ್ ಹೇಳ್ತಾ ಇದ್ದಾರೆ, ಅವರಿದ್ದಂತ ಆಂಕಡ ಕೊಟ್ಟಿದ್ದರು.
ಅಲ್ಲ, ಅದೇನು ತೋರಿಸ್ಬೇಡ್ರಿ, ಹೇಳ್ರಿ.
1,62,056 ಅಂತ ಹೇಳ್ತಾ ಇದ್ರು. 1,62,566 ಹೇಳ್ತಾರ. ಇದು ನಂದು ಕ್ವಶನ್ ಏನಿದೆ ಅದು ಸುಳ್ಳು, ಇದು ಸುಳ್ಳು.
ಅಲ್ಲ, ಈಗ ಒಂದು ಕ್ವಶನ್ ಏನಂದ್ರೆ ಇದು ಸರ್ಕಾರ
ಇದ್ರೆ ನಾವು ಇದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದಾವ. ಮತ್ತೊಂದ ನನ್ನ ನಾ ಕ್ವಶನ್ ಕೇಳೋದು ಒಂದು ಮಾತ, ನಾ ನಮ್ಮ ಸಂಸ್ಥಾದಲ್ಲಿ ಎಲ್ಲಿ ಇಲ್ಲಿ ನಮ್ಮ ವರೂರು ನವಗ್ರಹ ತೀರ್ಥದಲ್ಲಿ 100 ಮಂದಿ ಇದಾರು, ಎಲ್ಲ ಜಾತಿಯವರು ಇದಾರು. ಎಲ್ಲ ಜಾತಿಯವರು ಇದಾರು. ಮತ್ತು ಜೈನರವರು ಒಂದು 50 ಇದಾರು, ಬಾಕಿದವರು 100 ಮಂದಿ ಇದಾರು. ನೂರಾರು ಜನ ಕಾರ್ಯ ಯಾವ ದಿವಸ ಬೈಂದಿರಿ, ಯಾವಾಗ ಜನಗಣನ ಮಾಡ್ರಿ, ಯಾರಿಗೆ ಜಾತಿ ಕೇಳಿದಿರಿ? ನೀವು ಇಷ್ಟೆಲ್ಲ ಇದ್ರಿ, ಯಾವ ದಿವಸ ಯಾರ ಜಾತಿಗನ್ನ ಯಾವಾಗ ಆಯ್ತು, ಯಾವ ಟೈಮ್ ಆಯ್ತು, ಯಾವ ಮಾಡಿದ, ಯಾರು ಮಾಡ್ರು?
ಮತ್ತೆ ಯಾವ ರೀತಿಯಲ್ಲಿ, ಯಾವ ಪ್ರಮಾಣಲೆ ಮಾಡಿದಿರಿ, ಯಾವ ಏಜೆನ್ಸಿ ಕೊಟ್ಟು ಮಾಡಿದಿರಿ? ಒಂದೇ ಮಾತ ನೋಡ್ರಿ, ಇದ್ದಂಥ ವಿಷಯಗಳು ನನಗ ಈ ಥರದ ಸಂಬಂಧ ಸೂತಕಿಲ್ಲ. ನಾವು ದಿಗಂಬರ ಎಲ್ಲಾನ ಪರಿತ್ಯಾಗ ಮಾಡಿದವು. ಅವು ಆಯೋಜನ ಒಂದು ಸಭಾದಲ್ಲಿ ತೀರ್ಮಾನ ಮಾಡಲಾಗಿದೆ. ಇದು ಒಂದು ಎಜುಕೇಶನ್ ಸಂಬಂಧ ಸುದ್ದಿ. ಇನ್ನು ಜಾತಿಗನ್ನ ಎಷ್ಟು ಮಕ್ಕಳು ಬಂದವ್ರಿಗೆ ಕೊಡ್ತೇವೆ, ಪಾಸ್ ಆಗ್ಬೇಕಷ್ಟ.
ಎಷ್ಟು ಮಕ್ಕಳಿಗೆ ಕೊಡ್ತೀರಿ? ಪಾಸಿಂಗ್ ಮಾರ್ಕ್ಸ್ ಏನು?
ಪಾಸಿಂಗ್ ಮಾರ್ಕ್ 100ದಾಗ ಕಮ್ಮಿ 35.
ಯಾವ ರೀತಿ ಇರುತ್ತೆ ಸರ್ ಎಕ್ಸಾಮ್?
ಎಕ್ಸಾಮ್ ಆ ಯಾವ ಕ್ಲಾಸ್ ಹುಡುಗರು ಬರ್ತಾವಲ್ಲ, ಅದರ ಸಂಬಂಧಪಟ್ಟದ ಸಬ್ಜೆಕ್ಟ್ ಇರ್ತಾವ. ಈಗ ಒಂದನೇ ಕ್ಲಾಸ್ ಒಂದನೇತಿದ, ಎರಡನೇ ಎರಡನೇತಿದ, ನಾಲ್ಕನೇದು ನಾಲ್ಕನೇದು ಏನು ಸಿಲಾಬಸ್, ಗೌರ್ಮೆಂಟ್ ಸಿಲಾಬಸ್ ಏನು ಸಿಲಾಬಸ್ ಇದೆ, ಆ ಸಿಲಾಬಸ್ ಇರುತ್ತೆ.
ಏಜ್ ಲಿಮಿಟ್ ಏನು ಮಾಡಿದ್ರೆ?
ಇಲ್ಲ, ಪ್ರತಿ ಒಂದು ಒಂದನೇ ಹಿಡ್ಕೊಂಡು 10ನೇವರೆಗೆ ಆ ಕ್ಲಾಸ್, ಎಲ್ಲ ಕ್ಲಾಸ್. ಅದೇ ರೀತಿಲಿ ಜಾತಿಗನ್ನ ಅಷ್ಟ ಅಲ್ಲ, ಅವರಿನ್ನ ಈ ವರ್ಷ 30 ಹಿಡ್ಕೊಂಡು 40ವರೆಗೆ ಕಂಪನಿಯನ್ನು ತರಿಸಿ ಆ ಹುಡುಗರಿಗೆ ಒಳ್ಳೆ ಕ್ಯಾಂಪಸ್ ಸೆಲೆಕ್ಷನ್ ಮಾಡಿ ಲಕ್ಷಾಂತರ ಗಟ್ಟ ಸ್ಯಾಲ್ರಿ ಕೊಟ್ಟು ಅವರಿಗೆ ಒಂದು ಮಾರ್ಗದರ್ಶನ AJM engineering college ಮಾಡ್ತಾ ಇದೆ. ಅದರ ಜೊತೆಗೆ ಈ ವರ್ಷ ಗರೀಬ ಮಕ್ಕಳು ಯಾರಿದಾರಲ್ಲ, ಬಡವ ಮಕ್ಕಳು ಯಾರಿದಾರ, ಅವ್ರಿಗೆ ಈ ವರ್ಷದಿಂದ 40 ಲಕ್ಷ ರೂಪಾಯಿ ಇದ್ದಂಥ ಗರೀಬ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಮಾಡುವಂಥದ್ದು ಒಂದು ವ್ಯವಸ್ಥೆ ಮಾಡಲಾಗಿದೆ AJM ಕಾಲೇಜಿಂದ. ಅವ್ರು ಏನು ಗೌರ್ಮೆಂಟ್ ರೇಟ್ ಇದೆಯಲ್ಲ, ಗೌರ್ಮೆಂಟ್ ರೇಟ್ದಾಗ ಮತ್ತೆ ಕಮ್ಮಿ ಮಾಡಿ ಹತ್ರ ಸ್ಕಾಲರ್ಶಿಪ್ ಕೊಡುವಂಥ ವ್ಯವಸ್ಥೆ ಈ ವರ್ಷ ಮಾಡುವಂಥ ಒಂದು ಆಯೋಜನೆ ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಲ್ಲಿ ಇಲ್ಲಿ AJM ಕಾಲೇಜಲ್ಲಿ ಈ ವರ್ಷದಿಂದ MBA ಮತ್ತು MCA ಕೋರ್ಸ್ಗಳು ಸುದ್ದ ಆರಂಭ ಮಾಡಲಾಗ್ತಾ ಇದೆ. ಪರ್ಮಿಷನ್ ಸಿಕ್ಕಿದೆ AICTದ ಮತ್ತು ಯೂನಿವರ್ಸಿಟಿದ ಮತ್ತು ಸ್ಟೇಟ್ ಗೌರ್ಮೆಂಟ್ದಿಂದ. ಅದರ ಜೊತೆಗೆ ರಿಸರ್ಚ್ ಸೆಂಟರ್, PhD ಆದಿ ಆದಿ ಮುಂತಾದಾಗಿ ಜನರಿಗೆ ಒಳ್ಳೆ ಆಗಲಿ ಅಂತೇಳಿ ಒಂದು ಅಪೇಕ್ಷೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಸಾಮಾನ್ಯ ಸಣ್ಣ ಮಕ್ಕಳಿಗೆ 21 ಹಿಡ್ಕೊಂಡು 27 ತಾರೀಕುವರೆಗೆ, ಮೈ 21 ಹಿಡ್ಕೊಂಡು 27ವರೆಗೆ ಫ್ರೀ ಇದ್ದಂಥ ಸಮರ್ ಕ್ಯಾಂಪ್ ಮಾಡ್ತಾ ಇದ್ದಾವೆ. ಆಟು ಊಟು ಅದ ಎಲ್ಲ ಫ್ರೀ. ಅನೇಕ ಪ್ರಕಾರ ತರಬೇತಿಗಳ, ಅನೇಕ ಅಭಿವೃದ್ಧಿಗಳಿಗೆ ಎಷ್ಟು ಮಕ್ಕಳಿದಾವಲ್ಲ, ಸರ್ವ ಜಾತಿ ಬಾಂಧವ ಮಕ್ಕಳಿಗೆ ಅವ್ರಿಗೆ ಈಶಾಡು ಕಲಿಸೋದಾಯ್ತು, ಊಟ ಓಡೋದಾಯ್ತು, ಕರಾಟೆ ಆಯಿತು, ಯೋಗ ಆಯಿತು, ಧ್ಯಾನ ಆಯಿತು, ಅನೇಕ ಅನೇಕ ಪ್ರಕಾರ ತರಬೇತಿವನ್ನು ಫ್ರೀ ಆಫ್ ಚಾರ್ಜ್, 1 ರೂಪಾಯಿ ತಗೊಂಡ ಅವರೆಲ್ಲ ಒಂದು 25 ಬಸ್ಗಳು ಬಿಟ್ಟ ಅವ್ರನ್ನ ತರೋದು, ಒಯ್ಯೋದು, ಇಲ್ಲಿ ಊಟ ಹಾಕೋದು, ಎರಡು ಟೈಮ್ ಊಟ ಹಾಕಿ ಮನೆಗೆ ಕಳಿಸೋದಂತ ಪೂರ್ಣ ನಿಶುಲ್ಕ ರೂಪವಾಗಿ ಸಮರ್ ಕ್ಯಾಂಪ ಈಗ ಮಾಡಲಾಗಿದೆ. ಆ ಥರದಲ್ಲಿ ಈ ಸಮಯದಲ್ಲಿ 5,000 ಮಕ್ಕಳ ಆಲ್ರೆಡಿ ನೋಂದಣಿ ಮಾಡಿದ್ದಾರೆ. 5,000 ಮಕ್ಕಳ ಆಲ್ರೆಡಿ ಇದ್ದಂಥ ತಮ್ಮ ನೋಂದಣಿ ಮಾಡಿದಾರ. ಆ ತಾರೀಕು 21, 27. ಅದರ ರೀತಿ 25 ತಾರೀಕ, 25 ತಾರೀಕ ಒಂದ ನಾವು ಪರೀಕ್ಷೆ ಇಡ್ತಾ ಇದ್ದಾವ. ಆ ಪರೀಕ್ಷಾ ಇಟ್ಟದ ಸಂದರ್ಭದಲ್ಲಿ ಯಾವ ಬಡವ ಮಕ್ಕಳ ಆ ಪರೀಕ್ಷಾ ಕೊಡ್ತಾರೋ ಅಥದಲ್ಲಿ ಉತ್ತೀರ್ಣ ಆಗ್ತಾರೋ, ಆ ಉತ್ತೀರ್ಣ ಆದಂಥ ಎಲ್ಲ ಮಕ್ಕಳಿಗೆ ತಾರೀಕು 25 ಮೈಯ 2025ಗೆ ಇದ್ದಂಥ ಒಂದು ಪರೀಕ್ಷೆ ಇದೆ, ಫ್ರೀ ಪರೀಕ್ಷೆ ಇದೆ. ಆ ಪರೀಕ್ಷಾ ಕೊಟ್ಟಂತಲ್ಲಿ ಉತ್ತೀರ್ಣ ಆದಂಥ ಮಕ್ಕಳಿಗೆ ನಿಃಶುಲ್ಕ ರೂಪಿ ಎಜುಕೇಶನ್ ಅಂತ ಭೌತಿಕ ಸುಖಗಳೆಲ್ಲಾನ ತ್ಯಾಗ ಮಾಡಿದವ. ನಮಗೇನೂ ಬೇಡ, ಪರ ನಮ್ಮ ಸಮಾಜ ಮ್ಯಾಗ ಅಭಿವೃದ್ಧಿ ಕುಂಟಸ್ತರುವಂಥ ಯಾವುದಾದ್ರೆ ಕ್ರಿಯಾಕಾಂಡ ಆದರೆ ಅದು ನಾವು ಸಹಿಸುವುದಿಲ್ಲ. ಅದಕ್ಕೆ ನಾನು ಸ್ವತಃವಾಗಿ ಇದ್ದಂಥ ಗರೀಬ ನಮ್ಮ ಸಮಾಜದಲ್ಲಿ ಶಿಕ್ಷಣದ ಅಭಿವೃದ್ಧಿ ಆಗಬೇಕಾ. ಗರೀಬ ಸಮಾಜದಲ್ಲಿ ಅನೇಕ ಮಕ್ಕಳಿದಾವೆ, ಅವ್ರಿಗೆ ಇದ್ದಂಥ ಅನೇಕ ಪ್ರಕಾರ ನೌಕರಿ ಆಗಲಿ, ಅವ್ರ ಎಜುಕೇಷನ್ ಆಗಲಿ, ಅವ್ರಿಗೆ ಕೃಷಿಕರಿದ್ದಾರೆ ಕೆಲವು ಮಂದಿಗೆ, ಅವ್ರ ಕೃಷಿಗೆ ಸಂಬಂಧಿ ನಮ್ಮ ಇದ್ದಂಥ ನಮ್ಮ ಸಮಾಜ ಅಥಣಿ ತಾಲೂಕದಲ್ಲಿ ಜಾಸ್ತಿ ಇದೆ. ಅಲ್ಲಿ ಅಥಣಿ ತಾಲೂಕದ ಸಾವಿರಾರು ವರ್ಷದಿಂದ ರೈತರು ಕೃಷಿ ಮಾಡಿ ಅವೆಲ್ಲ ಇದ್ದಂಥ ಉಪ್ಪು ಒಡೆದು ಹೋಗಿದಾವ ಜಮೀನುಗಳು. ಅವರ 20-20 ಎಕರೆ ಇದ್ದವ್ರಿಗೆ 1 ಎಕರೆ ಸುದ್ದ ಅವ್ರಿಗೆ ಜೀವನ ಬದುಕುವಂಥ ಇದಿಲ್ಲ, ವ್ಯವಸ್ಥೆಗಳಿಲ್ಲ. ಅಂಥವು ಈ ಜನಸಂಖ್ಯೆ ನಮ್ಮ ಮೊದಲ ಅಲ್ಪಸಂಖ್ಯಾತ, ಅಲ್ಪಸಂಖ್ಯಾತದಿಂದ ಮತ್ತೆ ಅಲ್ಪಸಂಖ್ಯಾತ ಮಾಡಕತ್ರೆ ನಾವು ನಮ್ಮನ್ನ ಯಾರೇ ಕಾಪಾಡವ್ರ? ಇಂಥ ಅನ್ಯಾಯ ನಾವು ಸಹಿಸುವುದಿಲ್ಲ. ನೋಡ್ರಿ, ಮುಖ್ಯಮಂತ್ರಿದ ಅಭಿಪ್ರಾಯ ಏನಿದ್ದಾವೋ ಅದು ಅವ್ರ ಬಿಟ್ಟ ವಿಷಯ ಇದೆ. ಅವರ ಚಿಂತಕರಿದ್ದಾರೋ, ಅವ್ರ ಅಭಿವೃದ್ಧಿ ವಿಚಾರ ಮಾಡಿದಾರ. ಅದಕ್ಕೆ ನಾವು ಜಾತಿ ಗನ್ನಾದಾಗ ನಾವು ವಿರೋಧಿಲ್ಲ, ಬರೀ ಜಾತಿದ ಸಂಖ್ಯೆ ಏನ ನಾವು ಪೇಪರ್ದಲ್ಲಿ ಲೀಕ್ ಆಗಿದಾರೆ ಅದು ತಪ್ಪಂತೆ ನಾ ಹೇಳೋದು ಒಂದನೇ ವಿಷಯ. ಎರಡನೇ ವಿಷಯ, ನಾ ಇವತ್ತ ವ್ಯವಹಾರ ಮಾಡ್ತಾ ಇದ್ದೇನೆ, ಪ್ರತಿ ಒಂದು ಹಳ್ಳಿ ಹಳ್ಳಿ ಹೋಗಿ, ಯಾಕಂದ್ರೆ ನಮ್ಮ ಸಮಾಜ ಎಷ್ಟಿದೆ ನನಗೆ ಗೊತ್ತಿದೆ. ಯಾಕಂದ್ರೆ ನಾವು ಭಿಕ್ಷಕರು, ನಾವು ಸಾಧುಗಳು, ನಾವು ಸನ್ಯಾಸಿಗಳು, ಮನೆ ಮನೆ ಹೋಗ್ತಾವ. ಒಂದು ಎಸಿದಾಗ ಕೂತು ಯಾವ್ದಾದ್ರು ನಾವು ರಿಪೋರ್ಟ್ ಬರೋದಿಲ್ಲ. ನಾವು ಪ್ರತಿದಲ್ಲಿ ಭಿಕ್ಷಾಕ್ ಹೋಗ್ತಾವ, ಪ್ರತಿ ಗಲ್ಲಿ ಗಲ್ಲಿದಲ್ಲಿ ಹೋಗಿ ಭಿಕ್ಷಾ ಬಿಡ್ತಾವ. ನಮ್ಮ ಸಮಾಜ ಜನಸಂಖ್ಯೆ ಒನ್ಲಿ ಒಂದು ಬೆಳಗಾವ್ ಬೆಳಗಾವ್ ಒನ್ಲಿ ಬೆಳಗಾವ್ ಬೆಳಗಾವ್ದಾಗ ನಮ್ದು 1 ಲಕ್ಷ ಜನಸಂಖ್ಯೆ ಇದೆ. ಬೆಳಗಾವ್ ಮಾತ್ರ ತಾಲೂಕ, ಬೆಳಗಾವ್ ತಾಲೂಕ ಪೂರ ಬೆಳಗಾವ್ ಡಿಸ್ಟಿಕ್ ಅಲ್ಲ, ಚಿಕ್ಕೋಡಿ ತಾಲೂಕದಲ್ಲಿ 1 ಲಕ್ಷ ಇದೆ. ಯಾಕಂದ್ರೆ ಹುಟ್ಟಿದವ ಅಲ್ಲೇ ಅದನು. ಅವ್ರು ಇದ್ದಂಥ ಪ್ರತಿ ಒಂದು ಈ ಪ್ರಕಾರ ಏನು ಗಣನ ಆಗಿದೆ ಅದಕ್ಕೆ ನಾವೇನು ಸಂತೋಷಿಸುತ್ತಿಲ್ಲ. ಮತ್ತು ನಾ ಇದ್ರ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಸರ್ಕಾರಕ್ಕೇನೆ ಪುನರಾವರ್ತಿ ನಾವು ಮಹಾನ ಕರಬದ್ಧವಾಗಿ ಆತ್ಮೀಯವಾಗಿ ನಾ ಮನವಿ ಮಾಡ್ತಾ ಇದ್ದೇನೆ, ವಿನಯಪೂರ್ವಕ ನಾ ಕೇಳ್ತಾ ಇದ್ದೇನೆ, ಈ ಪುನರ್ಭರ್ತಿ ಮಾಡಿ ಪುನಃ ಇದ್ದಂಥ ಗಣನ ಆಗಬೇಕು, ಸತ್ಯವಂಶ ಹೊರಗೆ ಬರಬೇಕು.
ಸತ್ಯ ವಸ್ತುಗಳನ್ನ ಹೊರಗೆ ಬೇಕು ಬರಬೇಕು. ಜಾತಿದ ಏನು ಎಷ್ಟಿದಾವಲ್ಲ, ಯಾರು ಎಷ್ಟಿದಾವಲ್ಲ ಅಷ್ಟು ತರಿಸ್ಕೊಡ್ಬೇಕಂತೇಳಿ ನಂದು ಸದ್ಭಾವನಾ ಇದೆ. ಅದೇ ರೀತಿಲೇ ನಾ ಇವತ್ತಿನ ಡೇಟ್ಗ ವಿಹಾರ ಮಾಡ್ತಾ ಇದ್ದೇನೆ, ಪಾದಯಾತ್ರೆ ಮಾಡ್ತಾ ಇದ್ದೇನೆ. ಪ್ರತಿಯೊಂದು ತಾಲೂಕದಲ್ಲಿ ಹೋಗಿ ಅಲ್ಲಿ ಒಂದು ಮೀಟಿಂಗ್ ಕರೆದ, ಪ್ರತಿಯೊಂದು ಸಮಾಜ ಲೀಡರ್ ಕರೆದ ನಾನಾ ಒಂದು ಗಣನಾ ಶುರು ಮಾಡ್ತೇನೆ. ನಾನಾ ಗಣನ ಮಾಡಿ ಒಂದು ಫೈಲ್ ಮಾಡಿ ಗೌರ್ಮೆಂಟ್ಗೆ ನಾ ಒಪ್ಪಿಸ್ತೇನೆ. ಯಾಕಂದ್ರೆ ನಾ ಸತತ ಪ್ರತಿ ಒಂದು ಹಳ್ಳಿ ಹಳ್ಳಿ, ಪ್ರತಿ ಒಂದು ಗಲ್ಲಿ ಗಲ್ಲಿದಲ್ಲಿ ಜನ ಕೂಡಿಸಿ, ಆಮೇಲೆ 8ನೇ ತಾರೀಕ 8 ಮೈಗೆ ಪ್ರತಿ ಒಂದು ಸಮಾಜದ ಬೆಂಗಳೂರು ಹಿಡ್ಕೊಂಡ ಪ್ರತಿ ಒಂದು ಕರ್ನಾಟಕ ಕೊನೆ ಊರ್ ತಕ ಪ್ರತಿ ಒಂದು ಸಮಾಜದ ಲೀಡರ್ಗಳು ಕೂಡಿಸಿ ಒಂದು 30,000 ಕೂಡಿಸಿ ಸಮಾಜಕ್ಕೆ ಹೋಗು ಬರುವ ಅನ್ಯಾಯಗಳನ್ನು ಸರಿಪಡಿಸಬೇಕಂತೇಳಿ ಒಂದು ಮಹಾ ಸಭಾವನ್ನು ಕರಿತಾ ಇದ್ದೇನೆ 8ನೇ ತಾರೀಕ ಮೈಯವರೆಗೆ.
ಎಲ್ಲಿ?
ಐನಾಪುರ ಊರ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವಿಗೆ 8ನೇ ತಾರೀಕು. ಅದರ ಜೊತೆಗೆ ನಮ್ಮ ಎಷ್ಟು ಸನ್ಯಾಸಿಗಳಿದಾರಲ್ಲ ಕರ್ನಾಟಕದ ಭಟ್ಟಾರಗಳಿದಾರೆ ಎಲ್ಲರೂ ಸೇರಿಸ್ತಾವ. ಸೇರಿಸಿ ಒಂದು ದೊಡ್ಡ ಮಹಾ ಸಮಾವೇಶ ಮಾಡಿ ನಮ್ಮ ಮ್ಯಾಗ ಪದೇ ಪದೇ ಏನು ಅನ್ಯಾಯ ಆಗ್ತಾ ಇದೆಯಲ್ಲ, ಆ ಪದೇ ಪದೇ ಏನು ಸಮಸ್ಯೆ ನಿರ್ಮಾಣ ಆಗ್ತಾ ಇದಾವಲ್ಲ, ಅದು ಹ್ಯಾಗ ನಾವು ಹೋರಾಟ ಮಾಡಬೇಕು, ಹ್ಯಾಗ ಅದನ್ನ ರೂಪರೇಖಾ ತಯಾರು ಮಾಡಬೇಕು, ಈ ಥರ ಬಗ್ಗೆ ಒಂದು ಮಹಾ ಸಮಾವೇಶ ಮಾಡುವಂತ ಒಂದು ಪ್ಲಾನಿಂಗ್ ಮಾಡಿದೆ. ಮೈ ಹಿಡ್ಕೊಂಡು 20 ಮೈ ಹಿಡ್ಕೊಂಡು 27ವರೆಗೆ. ಈಗ ಒಂದು ದೊಡ್ಡ ಇದ್ದಂಥ ಮಹಾ ಪೂಜಾ ಇದೆ, ಪಂಚಕಲ್ಯಾಣ ಪೂಜಾ ಇದೆ, ಗಂದಿವಾಡ ಅಂತ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡನು.
20 ಏಪ್ರಿಲ್.
ಏಪ್ರಿಲ್ 20 ಹಿಡ್ಕೊಂಡ 25 ತನಕ ಒಂದು ಕಾರ್ಯಕ್ರಮ ಇದೆ.
ಏಪ್ರಿಲ್ 20. 25. 20ರಿಂದ 20.
ಅಲ್ಲಿ ಒಂದು ತಾಲೂಕಾ ಲೆವೆಲ, ಬೆಳಗಾವಿ ತಾಲೂಕಾ ಲೆವೆಲ ಒಂದು ಮೀಟಿಂಗ ಮಾಡ್ತಾ ಇದ್ದಾವೆ. ಆಮೇಲೆ ಅಲ್ಲಿಂದ ಇದ್ದಂಥ ವಿಹಾರ ಮಾಡಿ ನಾನು ಚಿಕ್ಕೋಡಿ ತಾಲೂಕು ಹೋಗ್ತಾನು. ಚಿಕ್ಕೋಡಿ ತಾಲೂಕದಲ್ಲಿ ಒಂದು ಚಿಕ್ಕೋಡ ಲೆವೆಲ್ ತಾಲೂಕದ ಮೀಟಿಂಗ್ ಮಾಡಿ ಹಿಂಗೆ ಪ್ರತಿ ಒಂದು ಹಂತ ಹಂತದಲ್ಲಿ ಮೀಟಿಂಗ್ ಮಾಡಿ ಟೋಟಲ್ ಒಂದು 2 ತಿಂಗಳು ಟೂರ ಮಾತ್ರ ಪಾದಯಾತ್ರೆ ನಾ ಮಾಡ್ತಾ ಇದ್ದೇನೆ ಪೂರಿ ಕರ್ನಾಟಕ, ಉತ್ತರ ಕರ್ನಾಟಕ ಸರ್.
ಆ ಜೈನ್ ನಿಮ್ಮದು ಅದ್ರಾಗ ಏನೋ ಹೋರಾಟ ಇದೆ ಗುರುಜಿ?
ಅದ ಅವ್ರು ಒಂದು ಟೈಮ್ ಕೇಳಿದಾರ, ಅದ ಟೈಮ್ ಕೇಳಿದಾರ, ಒಂದು 6 ತಿಂಗಳು ಟೈಮ್ ಕೇಳಿದಾರ. 6 ತಿಂಗಳವರೆಗೆ ನಾವು ಶಾಂತ ಸೈಲೆಂಟ್, ಒಬ್ರು ನಂಬಬೇಕಾ ಅವ್ರ ಮಿನಿಸ್ಟರ್ ಹೇಳಿದಾರ, ಸರ್ಕಾರ ಕೇಳಿದಾರ.
ಯಾವಾಗ ಕೇಳಿದೆ? ಸರ್ಕಾರ ಕೇಳಿದೆ ಏನ್ರಿ? ಈಗ 6 ತಿಂಗಳ ನಂತರ ಮತ್ತೆ ನಿಮ್ದು ಹೋರಾಟ ಚಾಲು.
ನಾನು 3 ಕಡೆ ನಾನು ಪಾದಯಾತ್ರೆ ಮಾಡ್ತೇನೆ. ಅಥಣಿ ತಾಲೂಕ, ಚಿಕ್ಕೋಡಿ ತಾಲೂಕ, ರಾಯಬಾಗ್ ತಾಲೂಕ, ಆಮೇಲೆ ಬಾಗಲಕೋಟೆ ಡಿಸ್ಟಿಕ, ಬೆಳಗಾವಿ ಡಿಸ್ಟಿಕ, ಕಿತ್ತೂರು ತಾಲೂಕ, ಈ ಕಡೆ ನಾ ಮಾಡ್ತೇನೆ. ಆಮೇಲೆ 14 ಸ್ವಾಮೀಜಿಯವರು ಇದಾರೆ ಅವರ ಭಟ್ಟರಾಕಗಳು, ಅವ್ರು ಬಾಕಿ ಗುಲ್ಬರ್ಗ, ಮೈಸೂರ, ಬೆಂಗಳೂರು ಅವ್ರು ಬೇರೆ ಡಿವೈಸನ್ ಕೊಡ್ತಾರೆ.
ನೀವೇ ವರ್ತಿಸಿದ್ದಕ್ಕೆ.